Hi friends, good morning, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮನೆ ಅಂತೂ ನೀಟಾಗಿ ಕ್ಲೀನ್ ಆಗಿದ್ದಾಯಿತು. ಇವಾಗ ಸ್ವಾಮಿಯರು ಬಂದಿದ್ದಾರೆ. ವೇದು ಪಾಪು ಸ್ವಲ್ಪ ಎದ್ದಿದ್ದ, ಹಂಗಾಗಿ ಸ್ವಾಮಿಯರು ಮಲಗಿಸ್ತಾ ಇದ್ದಾರೆ. ಅವ್ನು ಮಲ್ಕೊಂಡ. ಇವತ್ತು ಬಂದು ಊಟಕ್ಕೆ ಮನೆಗೆ ಬರ್ತೀವಂತ ಹೇಳಿದಾರಲ್ವ ಸ್ವಾಮಿಯರು, ಹಂಗಾಗಿ ನಾನು ಸ್ವಲ್ಪ ಅವರಿಗೆ ಭಿಕ್ಷೆ ಮಾಡ್ತಾಯಿದ್ದೆ. ಉಪ್ಪಿಟ್ಟು ಮಾಡಿರಿ ಅಂತ ಹೇಳಿದರು ಸ್ವಾಮಿಯರು, ಹಂಗಾಗಿ ಉಪ್ಪಿಟ್ಟು ಮಾಡ್ತೀನಿ. ನೈಟ್ ಮಂಡಕ್ಕಿ ತಿಂಡಿ ನನಗೆ ಇಲ್ಲಿ ಒಬ್ರಿಗೆ ಹೊಲ ತೋರಿಸಿದ್ದೀವಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಮನೇಲೇ ಮಾಡೋಣ ಅಂತ ಉಪ್ಪಿಟ್ಟು ಮಾಡಬೇಕು ಅಂತ ಆರಂಭಿಸ್ಕೊಂಡಿದ್ದೀನಿ. ಅವ್ರ ಜೊತೆಗೆ ಗುರುಸ್ವಾಮಿಗಳಾದ ನಮ್ಮ ಮಾವನೂ ಬರ್ತಾ ಇದ್ದಾರೆ. ಮೊನ್ನೆ ಏನು ಪೂಜೆ ಮಾಡಿದ್ರು ಅವರು, ಯಾಕಂದರೆ ಅವರು ಇವರು ನಮ್ಮ ಮನೆಯವರು ಇನ್ನೂ ಹಾಕ್ಬಿಟ್ಟು ಮಾಲೆ ಹಾಕಿ 5 ವರ್ಷ ಆಗಿದೆ. ಹಂಗೆ ಒಬ್ಬರೇ ಶರಣು ಕೂಗ್ತಾ ಊಟ ಮಾಡೋಕ್ಕೆ ಬರಲ್ಲ. ಇವ್ರಿಗೆ ಒಂದು 12 ವರ್ಷ ಇಲ್ಲ ಒಂದು 16 ವರ್ಷ ಆದರೂ ಆಗಬೇಕು, ಆ ಥರ ಊಟ ಮಾಡಬೇಕು ಒಬ್ಬರೇ ಶರಣಕ್ಕೆ ಹೋಗಿ ಅಂತ ಹೇಳಿದ್ರೆ. ಹಂಗಾಗಿ ಅವ್ರ ಜೊತೆಗೆ ಅವರು ಬರೋದ್ರಿಂದ ಇವರು ಮನೇಲಿ ಊಟ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ನಾನು ಇನ್ನೇನು ಡೈಲಿ ಬೆಳಗ್ಗೆ ಸಂಜೆ ನೆಲ ತೊಳ್ಕೊಂಡು ಎಲ್ಲ ನೀಟ್ ಮಾಡ್ಕೊಂಡೇ ಪೂಜೆ ಮಾಡೋದು. ಹಂಗೆ ಇವರೊಬ್ಬರೇ ಊಟ ಮಾಡೋ ಹಾಗಿದ್ದಿದ್ರೆ ಮಾಡ್ಬೋದಾಗಿತ್ತು. ಇವರೊಬ್ಬರೇ ಊಟ ಮಾಡೋಂಗಿಲ್ಲ, ಗುರುಸ್ವಾಮಿಗಳ ಜೊತೆನೇ ಊಟ ಮಾಡಬೇಕು. ಗುರುಸ್ವಾಮಿಗಳು ಎಲ್ಲಿ ಮಲಗ್ತಾರೋ ಅಲ್ಲೇ ಮಲಗಬೇಕು. ಇದಾಗಿರುತ್ತೆ ಈ ಸ್ವಾಮಿಯರ ನಡ್ಕೊಳೋ ಅಂಥದ್ದು. ಹಂಗಾಗ್ಬಿಟ್ಟು ನಮ್ಮ ಮಾವ ಸ್ವಾಮಿನ ಕರ್ಕೊಂಡು ಬರ್ತಾಯಿದ್ದಾರೆ ಜೊತೆಗೆ ಊಟಕ್ಕೆ. ಬೇರೆ ಸ್ವಾಮಿಯರೆಲ್ಲ ಕೂನ್ ಬೇವು ಅಂತ ಇದೆ ನಮ್ಮೂರ ಹತ್ರನೇ, ಅಲ್ಲಿಗೆ ಹೋಗಿದ್ದಾರೆ. ಈ ಸ್ವಾಮಿಯರು ಮಾತ್ರ ಇಲ್ಲೇ ಊಟಕ್ಕೆ ಬರ್ತಾರೆ. ಹಂಗಾಗಿ ನಮ್ಮ ಸ್ವಾಮಿಯರು ಆಲ್ರೆಡಿ ಬಂದಿದ್ದಾರೆ. ಯಾಕಂದರೆ ನೆಲನೆಲ್ಲ ನೀಟಾಗೆಲ್ಲ ಒರೆಸ್ಬಿಟ್ಟಿದ್ದೀನಿ, ಹಂಗಾಗಿ ಬಂದಿದ್ದಾರೆ. ಇವಾಗ ಬಂದು ನಾನು ಉಪ್ಪಿಟ್ಟು ಮಾಡೋಕ್ಕೆ ಜೀರಿಗೆ, ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಬಂದುಬಿಟ್ಟು ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಚೀಟಪಟ ಅಂತ ಸಿಡಿದ ಮೇಲೆ ಕರಿಬೇವು ಹಾಕೋದು ಮರ್ತಿದ್ದೆ ನೋಡಿ, ಈಗ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಫಸ್ಟು ನಾನು ಕರಿಬೇವನ್ನೇ ಹಾಕಬೇಕಾಗಿತ್ತು, ಮರೆತುಬಿಟ್ಟಿದ್ದೆ. ಹಾಗಾಗಿ ಇವಾಗ ಬಂದು ಸ್ವಲ್ಪ ನೀರುಳ್ಳಿ ಮತ್ತು ಜೊತೆಗೆ ನಾನು ಕ್ಯಾರೆಟು, ಬೀನ್ಸು ಹೆಚ್ಚಿಟ್ಕೊಂಡಿದ್ದೀನಿ, ಅವನ್ನು ಸೇರಿಸ್ತೀನಿ. ಕ್ಯಾರೆಟು ಬೀನ್ಸು ಹಾಕಿ ಮಾಡಿದರೆ ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಇಷ್ಟ ಆಗೋದು. ಮೊದಲಂತೂ ಉಪ್ಪಿಟ್ಟನ್ನೇ ತಿಂತಾನೇ ಇರಲಿಲ್ಲ, ಇತ್ತೀಚೆಗೆ ಪರವಾಗಿಲ್ಲ ಉಪ್ಪಿಟ್ಟು ಊಟ ಮಾಡ್ತಾರೆ. ಇವಾಗ ಸ್ವಾಮಿ ಆಗಿರೋದ್ರಿಂದ ತಿನ್ನಲೇಬೇಕಲ್ವ, ಡೈಲಿ ಇದೇನೆ ಅವ್ರಿಗೆ ಉಪ್ಪಿಟ್ಟು, ಮಂಡಕ್ಕಿ ಒಗ್ಗರಣೆ, ಅವಲಕ್ಕಿ, ಈ ಮೂರೇ ಬೆಳಗ್ಗೆ ಹೊತ್ತು ತಿಂಡಿಗೆ. ಮಧ್ಯಾಹ್ನ ಬಂದು ನಮ್ಮ ಮಾವ ಸ್ವಾಮಿಯರನ್ನು ಮಾಡ್ಕೊತಾರೆ. ನಮ್ಮ ಮನೆಯವರು ಅವ್ರ ಅಣ್ಣ ಸ್ವಾಮಿ ಮತ್ತು ಮಗ ಸ್ವಾಮಿ ಅವರು ಬೇರೆ ಊರಲ್ಲಿ ಮುದ್ದೆ ಇಲ್ಲ ಅನ್ನ ಚಪಾತಿ ಈ ಥರ ಏನಾದರೂ ಮಾಡ್ಕೊತಾರೆ. ಎಲ್ಲ ಒಂದು 20-25 ಜನ ಸ್ವಾಮಿಯರು ಊರಲ್ಲಿದ್ದೂ ಬರ್ತಾರೆ, ಇಲ್ಲೇ ತೋಟದಲ್ಲೇ ಊಟ ಮಾಡಿ ಹೋಗ್ತಾರೆ. ಇವಾಗ ಬಂದು ನೀರುಳ್ಳಿ ಹಾಕಿದ ತಕ್ಷಣ ನೋಡಿ ಇದು ಬೀನ್ಸು ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ಆಲೂಗಡ್ಡೆ ಬಂದು ಇರಲಿಲ್ಲ, ಖಾಲಿ ಆಗಿದ್ವಲ್ಲ, ಹಾಗಾಗಿ ಬರೀ ಎರಡು ಐಟಮ್ನ ಹಾಕ್ಕೊತಿದ್ದೀನಿ. ನಾನು ಈ ಥರ ಯಾವಾಗಲೂ ತರಕಾರಿ ಇರೋ ಟೈಮಲ್ಲೇ ಜಾಸ್ತಿ ಉಪ್ಪಿಟ್ಟು ಮಾಡೋದು.
ಹಂಗಾಗಿ ಇವತ್ತು ತರಕಾರಿ ಇರೋದ್ರಿಂದ ನಾವು ಅವಲಕ್ಕಿ ಮಾಡು ಅಂತ ಹೇಳಿದ್ರು. ಫಸ್ಟು ತರಕಾರಿ ಇರೋದ್ರಿಂದ ನಮ್ಮ ಮನೆಯವರು ಉಪ್ಪಿಟ್ಟು ಮಾಡು ಅಂತ ಹೇಳಿದ್ದಾರೆ, ಅದಕ್ಕೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ತರಕಾರಿ ಹಾಕಿದ ಮೇಲೆ ನೋಡಿ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಸ್ವಲ್ಪ ತರಕಾರಿಲೆಲ್ಲ ಎಣ್ಣೆ ಬಿಟ್ಕೊಳೋವರೆಗೂ ಚೆನ್ನಾಗಿ ಕುದಿಸಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಬಿಟ್ಕೊಳ್ತಾ ಇದೆ, ನೋಡ್ತಾ ಇರ್ಬೋದು. ಇವಾಗ ಅರ್ಧ ಬರ್ಧ ಸ್ವಲ್ಪ ಬೇಯ್ತಾ ಇದೆ. ಬೇಯಲಿ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ದೀನಿ. ಸ್ವಲ್ಪ ಹೂವನ್ನೆಲ್ಲ ಕಿತ್ಕೊಂಡು ಬಂದಿದ್ದೀನಿ. ಡೈಲಿ ಶಾವಂತಿಗೆ ಹೂವು ಇಟ್ಟೇನೆ ಪೂಜೆ ಮಾಡ್ತಿದ್ದೆ ಅಲ್ವಾ, ಇವತ್ತು ಪರವಾಗಿಲ್ಲ. ನಮ್ಮ ಮಾವನ ಹತ್ರ ಔಷಧಿ ಹೊಡಿಸಿದ್ದೆ, ಹಂಗಾಗಿ ನೋಡ್ರಿ ಚೆನ್ನಾಗಿ ಬಿಟ್ಟಿದ್ದಾವೆ ಹೂವು. ಇದು ಗುಲಾಬಿ ಹೂವು ಚೆನ್ನಾಗಿ ಪರವಾಗಿಲ್ಲ, ಚೆನ್ನಾಗಿ ಆಗಿದ್ದಾವೆ. ಅದು ಯಾವ ಔಷಧಿ ಹೊಡೆದಿದ್ರೋ ಗೊತ್ತಿಲ್ಲ, ಗಿಡ ಅಂತೂ ತುಂಬ ಕೆಟ್ಟೋಗಿತ್ತು. ಇವಾಗ ಪರವಾಗಿಲ್ಲ, ತುಂಬ ಚೆನ್ನಾಗಿ ಹೂವು ಬಿಡ್ತಾ ಇದ್ದಾವೆ. ಹಾಗಾಗಿ ದೇವ್ರ ಫೋಟೋಕ್ಕೆಲ್ಲ ಹೂವು ಇಡೋಣ, ಚೆನ್ನಾಗಿ ತರಕಾರಿ ಬೆಂದ್ಕೊಂಡ್ಲಿ. ಟೈಮ್ ಬೇರೆ ಆಗ್ತಾಯಿದೆ. ವೇದು ಪಾಪುನು ತುಂಬ ಹಠ ಮಾಡ್ತಿದ್ದೆ. ಹೆಂಗೋ ಅವ್ರ ಅಪ್ಪಾಜಿ ಸ್ವಾಮಿ ಬಂದ್ರಲ್ಲ ಮನೆಗೆ, ಮಲಗಿಸ್ತಾ ಇದ್ದಾರೆ. ಹಗ್ಲಗ್ಲ ಎರಡು ಸರಿ ಎದ್ದಿದ್ದಾನೆ, ಮಲಗೋದು ಏಳೋದು ಮಾಡ್ತಾ ಇದ್ದಾನೆ. ಇವಾಗ ಹಂಗೆ ಮಲಗಿದ್ದಾನೆ. ಹಾಗಾಗಿ ಒಂದು ಕಡೆ ಅಡುಗೆ ಮಾಡೋಕೆ ಇಟ್ಬಿಟ್ಟು ಇವಾಗ ಬಂದು ಪೂಜೆಗೆಲ್ಲ ಹೂವು ಇಡ್ತಾ ಇದ್ದೀನಿ. ಇವಾಗ ಬಂದು ಹೂವು ಎಲ್ಲ ಇಟ್ಟಿದ್ದಾಯಿತು, ಇನ್ನು ಪೂಜೆ ಒಂದು ಮಾಡೋದಿದೆ. ಹಂಗಾಗಿ ಇವಾಗ ಬಂದು ಟೊಮಟೆ ಹಣ್ಣು ಹಾಕ್ಕೊಂಡಿದ್ದೀನಿ. ಟೊಮಟೆ ಹಣ್ಣೆಲ್ಲ ಸ್ವಲ್ಪ ಮ್ಯಾಶ್ ಆಗಲಿ ಅಂತ ಹೇಳ್ಬಿಟ್ಟು ಎಣ್ಣೆಲ್ಲೇ ಅದಾದ ತಕ್ಷಣ ಇದಾದಮೇಲೆ ಸ್ವಲ್ಪ ನಂದಿ ಬಟ್ಲು ಹೂವನ್ನು ತೊಗೊಂಡು ಬಂದಿದ್ದೀನಿ. ಅವನ್ನು ಸ್ವಲ್ಪ ಇಡೋಣ, ವೈಟ್ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತವೆ ಅಂತ ಹೇಳ್ಬಿಟ್ಟು ಗುಲಾಬಿ ಎಲ್ಲ ಇಟ್ಟಾದಮೇಲೆ ಅವನ್ನ ಕಿತ್ಕೊಂಡು ಬಂದುಬಿಟ್ಟು ಒಂದೊಂದೇ ಹೂವನ್ನು ಇಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ಟೊಮಟೆ ಹಣ್ಣು ಎಲ್ಲ ಬೆಂದಿದ್ದಾಯಿತು. ಇವಾಗ ಸ್ವಲ್ಪ ಹೆಸ್ರು ಇಟ್ಟಿದ್ದೀನಿ. ಯಾವ ಬೌಲಲ್ಲಿ ರವೆ ತಗೊಂಡಿದ್ದೀನೋ ಆ ಬೌಲಲ್ಲಿ 3 ಬೌಲು ನೀರು ಹಾಕಿದ್ದೀನಿ ಉಪ್ಪಿಟ್ಟಿಗೆ. ಇದಾದಮೇಲೆ ನೋಡಿರಿ ಈ ಥರ ವೈಟು ಮತ್ತು ಗುಲಾಬಿ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇಷ್ಟ ಆಗಿರುತ್ತೆ. ಇವತ್ತು ಶಾವಂತಿಗೆ ಇಡ್ತಿದ್ದೆ ಡೈಲಿ, ಇವತ್ತು ಈ ಹೂವು ಇಟ್ಟಿದ್ದೀನಿ. ನಾಳೆ ಬಂದು ಮತ್ತೆ ಶಾವಂತಿಗೆ ಇಟ್ಟರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಬಂದು ಪ್ಲೇಟ್ ಕ್ಲೋಸ್ ಮಾಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಳೆ ಬರಲಿ ಅಂತ ಹೇಳ್ಬಿಟ್ಟು ಮಳಬೇಕಾದ್ರೆ ಹಾಕೋಣ ಅಂತ. ಇದಾದಮೇಲೆ ಚೆನ್ನಾಗಿ ಮಳ್ತಾ ಇತ್ತು. ಮಳ್ತಾ ಇರ್ಬೇಕಾದ್ರೆ ಇವಾಗ ರವೆ ಸೇರಿಸ್ಬಿಟ್ಟು ಕ್ಲೀನಾಗಿ ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಇವಾಗ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ ರವೆ ಹಾಕ್ಬಿಟ್ಟು. ಸ್ವಲ್ಪ ಭಾಳ ಕ್ವಾಂಟಿಟಿಯಲ್ಲೇ ಮಾಡಿದ್ದೀನಿ. ಸ್ವಾಮಿಯರು ಅಷ್ಟೇ ಊಟ ಮಾಡಬಾರ್ದು, ಯಾವಾಗಲೂ ಮನೆಯಲ್ಲಿ ಊಟ ಹಾಕ್ಸಿದ್ರೂ ಅದು ಒಬ್ಬರು ಇಬ್ಬರಿಗೆ ಆಗಲಿ ಭಾಳ ಜನಕ್ಕೆ ಆಗಲಿ ಉಳಿಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಭಾಳ ಮಾಡಿದ್ದೀನಿ. ವೇಸ್ಟ್ ಏನಾಗಲ್ವಲ್ಲ, ಇದ್ದಾರೆ ತಿಂತಾರೆ, ಭಾಳ ಜನನೇ ಇದ್ದೀವಿ ನಾವೆಲ್ಲರೂ. ಹಂಗಾಗಿ ಇನ್ನು ನೀಲಜ್ಜಿ ಬರೋದಿದೆ, ಮತ್ತು ಅವ್ರ ದೊಡ್ಡವರಿಗೆ ಸ್ವಲ್ಪ ಕೊಡೋದಿದೆ, ಅದಕ್ಕೋಸ್ಕರ ಸ್ವಲ್ಪ ಭಾಳ ಕ್ವಾಂಟಿಟಿಯಲ್ಲೇ ಮಾಡಿದ್ದೀನಿ. ವೇದು ಪಾಪು ವಿನು ಇನ್ನೂ ಮಲಗಿದ್ದಾರೆ. ನಂದು ಇವಾಗ ಪೂಜೆನೂ ಆಯಿತು, ಉಪ್ಪಿಟ್ಟು ಆಯಿತು, ಪೂಜೆನೂ ಆಯಿತು. ಆ ಕಡೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬಂದು ಪೂಜೆನೂ ಮಾಡಿಕೊಂಡು ಇವಾಗ ನಮ್ಮ ಮಾವರು ಹೊರಗಡೆ ಇದ್ದಾರೆ, ಅವ್ರನ್ನೆಲ್ಲ ಕರೆದ್ಬಿಟ್ಟು. ಪ್ಲೀಸ್ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀವಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ.
ಇವಾಗ ನೋಡ್ತಿರ್ಬೋದು ಕ್ಲೀನಾಗಿ ಎಲ್ಲ ಕುದಿ ಬರ್ತಾಯಿದೆ. ಒಂದು ಸತಿ ಎರಡು ಸತಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಕೊಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಅರಳ್ಬಿಟ್ಕೊಂಡು ಸ್ವಾಮಿಯವ್ರನ್ನ ಎಲ್ಲಿದ್ದಾರೆ ಹೊರಗಡೆ ಹೋಗಿ ಭಾಳ ಹೊತ್ತಾಯಿತು ಅಂತ ಹೇಳ್ಬಿಟ್ಟು ಮಾತಾಡ್ಸೋಣ ಅಂತ ಬಂದಿದ್ದೀನಿ.
Daddy, Papa, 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 Papa,
ಪೂಜೆನೂ ಎಲ್ಲ ನೋಡಿ ನೀಟಾಗಿ ಆಗಿದೆ.
ಇನ್ನೇನು ಹೊಲ ನೋಡೋಕೆ ಬರ್ತೀವಿ ಅಂದಿದ್ರಲ್ಲ, ಅವರು ಬಂದಾಯ್ತಂತೆ, ಫೋನಲ್ಲಿ ಮಾತಾಡ್ತಾಯಿದ್ರು. ಬರ್ತೀವಿ ನಡೀರಿ ಸ್ವಾಮಿ ಅಂತ ಹೇಳಿದರು. ಅದಕ್ಕೆ ಇವಾಗ ಲಾಸ್ಟಲ್ಲಿ ಬಂದುಬಿಟ್ಟು ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಇವಾಗ ಬಂದು ಎಲ್ಲ ನೀರೆಲ್ಲ ಇಮುಕಿದೆ. ಸ್ವಲ್ಪ ತೆಳ್ಳಗೆನೇ ಮಾಡಿರೋದು ಉಪ್ಪಿಟ್ಟನ್ನ, ಸ್ವಲ್ಪ ಹಾರ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ ಉಪ್ಪಿಟ್ಟು. ಸ್ವಾಮಿಯರಿಗೆ ಊಟಕ್ಕೆ ಇಟ್ಬಿಟ್ಟು ಆಮೇಲೆ ಎಲ್ರಿಗೂ ಕೊಟ್ಟು ನಾವು ಆಮೇಲೆ ನಾವು ಎಲ್ರೂ ಪ್ರಸಾದ ತಿನ್ನೋವಂಥದ್ದು ಎಲ್ರಿಗೂ ಕೊಡಬೇಕಂತಲೇ ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡಿದ್ದೀನಿ. ಇಷ್ಟೊಂದೇನು ಬೇಕಾಗ್ತಾ ಇರಲಿಲ್ಲ, ಇಬ್ಬರೇ ಸ್ವಾಮಿಯರು ಮತ್ತಿನ್ನೇನು ನಾವು ಅದಕ್ಕೆ ಇವಾಗ ಎಲ್ಲ ಹಾಕ್ಬಿಟ್ಟು ಕೊತ್ತಂಬರಿ ಎಲ್ಲ ಪ್ಲೇಟ್ ಮುಚ್ತಾ ಇದ್ದೀನಿ. ಸ್ವಾಮಿಯರನ್ನ ಕರೆದು ಬಂದುಬಿಟ್ಟು ಇದಾದಮೇಲೆ ಬನ್ನಿ, ಇವತ್ತು ನಾನು ಹೊಸ್ಲು ಕೊರಡಿಗೆ ಯಾವ ಥರ ಹೊಸ್ಲಿಗೆ ರಂಗೋಲಿ ಹಾಕಿದ್ದೀನಿ ನೋಡೋಣ. ನೋಡಿರಿ, ಇದೇ ಥರ ಹಾಕಿದ್ದೀನಿ. ಹಿಂಗೆ ಡೈಲಿನೂ ಅಷ್ಟೇ ಒಂದೊಂದು ಥರ ಹಾಕ್ತಾಯಿರ್ತೀನಿ. ಇನ್ಮೇಲಿಂದ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಮಾತಾಡಿಸ್ಬಿಟ್ಟು ಒಳಗಡೆ ಹೋಗ್ತಾಯಿದ್ದೀನಿ. ವೇದು ಪಾಪು ಏನು ಪರವಾಗಿಲ್ಲ, ಇವತ್ತು ಚೆನ್ನಾಗಿ ಮಲ್ಕೊಂಡಿದ್ದಾನೆ, 2 ಸತಿ ಎದ್ದಿದ್ದಷ್ಟೇ. ಇವಾಗ ಬಂದು ಸ್ವಾಮಿಯರಿಗೆಲ್ಲ ಇಟ್ಟೆ. ನೋಡ್ತಾ ಇರ್ಬೋದು ಉಪ್ಪಿಟ್ಟು ಆವಾಗಲೇ ಎಷ್ಟು ತೆಳ್ಳಗಾಗಿತ್ತು, ಇವಾಗ ಸ್ವಲ್ಪ ಹಾರ್ಕೊಂಡ್ಮೇಲೆ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು.
ಓಂ ಶ್ರೀ ಸ್ವಾಮಿ ಹರಿ ರಕ್ತನೇ ಅನಾಥ ರಕ್ಷಕನೇ ಅನ್ನದಾನ ಪ್ರಭುವೇ ಅನ್ನದಾನ ಪ್ರಭುವೇ.
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಈ ಥರ ಸ್ವಾಮಿಯವರು ಶರಣಕ್ಕೆ ಹೋಗ್ಬಿಟ್ಟು ಊಟ ಮಾಡ್ತಾರೆ. ಈಗ ವೇದು ಪಾಪು ಮಲಗಿದ್ದ ಅವನು, ಇಲ್ಲಾಂದರೆ ಇವ್ರ ಜೊತೆಗೆ ಇದು ಮಾಡೋಣ. ಸ್ವಾಮಿಯವರು ಕೈ ಮುಗಿದ್ಬಿಟ್ಟು ಊಟ ಮಾಡಿ ಹೇಳಿದರು, ಯಾವ ಥರ ಆಗಿದೆ ಸ್ವಾಮಿ ತಿಂಡಿ ಅಂತ ಕೇಳಿದೆ. ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಉಪ್ಪಿಟ್ಟು ಅಂತ ಹೇಳ್ಬಿಟ್ಟು ಹೇಳಿದರು. ನಮ್ಮ ಸ್ವಾಮಿಯವರು ಅಷ್ಟೇ. ಇವಾಗ ಬಂದುಬಿಟ್ಟು ಕ್ಲೀನಾಗಿ ಹೇರ್ಗೆ ಆಯಿಲ್ ಅಪ್ಲೈ ಮಾಡಿದ್ದೀನಿ. ಯಾಕಂದರೆ ಡೈಲಿ ಬೆಳಗ್ಗೆ ಸಾಯಂಕಾಲ ಎರಡೂ ಟೈಮು ನಾನು ಸ್ನಾನ ಮಾಡೋದ್ರಿಂದ ಡ್ಯಾಂಡ್ರಫ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದು ಇವತ್ತು ಬೆಳಗ್ಗೆ ಸ್ನಾನ ಮಾಡಿದರೂ ಕೂಡ ಎಲ್ಲ ನೀಟಾಗಿ ಒಣಗಿಸ್ಕೊಂಬಿಟ್ಟು ಹೇರ್ಗೆ ಆಯಿಲ್ ಅಪ್ಲೈ ಮಾಡಿದ್ದೀನಿ. ನಾನು ಬಂದು ಯಾವ ಆಯಿಲ್ ಅಂತ ಹೇಳಿದರೆ ಪ್ಯಾರಾಶೂಟ್ ಆಯಿಲು. ಯಾವಾಗಲೂ ಇದೇ ಥರ ಆಯಿಲೇ ಅಪ್ಲೈ ಮಾಡೋದು, ಹಂಗಾಗಿ ಜಾಸ್ತಿ ಡ್ಯಾಂಡ್ರಫ್ ಬರೋಲ್ಲ. ಮತ್ತು ನೋಡ್ತಾ ಇರ್ಬೋದು ನನ್ನ ಕೂದಲು ಎಷ್ಟು ದಪ್ಪ ಇದೆ ಅಂತ ಹೇಳಿ. ಮತ್ತು ನಾನು ಹೀಟ್ರ್ ನೀರು ಸ್ನಾನ ಮಾಡಲ್ಲ ಯಾವಾಗ್ಲೂ. ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ನನಗೆ ಯಾವ ಥರ ಪ್ರಾಬ್ಲಮ್ ಆಗಿತ್ತು ಹೀಟ್ರ್ ನೀರು ಸ್ನಾನ ಮಾಡಿ ಅಂತ ಹೇಳ್ಬಿಟ್ಟು. ಇದಾದಮೇಲೆ ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ಲ, ಮನೆ ಕೆಲಸ, ಪಾತ್ರೆನೆಲ್ಲ ತೊಳ್ಕೊಂಡೆ. ನೋಡ್ತಾ ಇರ್ಬೋದು ಈ ಚೀಲದಲ್ಲಿರೋದು ಕಾಯಿ. ನಾನು ಬಂದುಬಿಟ್ಟು ಹಿಂಗೆ ಸಾಂಬಾರಿಗೆ ಕಾಯಿ ಒಂದೇ ಸರಿ ಹಿಂಗೆ ತರಿಸ್ಕೊತೀನಿ, ಒಂದು 30-40 ಕಾಯಿ ತರಿಸ್ಕೊಂಡಿರ್ತೀನಿ. ಜಾಸ್ತಿ ಏನೇ ಆಯಿಲ್ ಅಪ್ಲೈ ಮಾಡಿರಲಿಲ್ಲ, ಹಂಗಾಗಿ ನಾನು ಸುಮ್ಮನೆ ರಿಬ್ಬನ್ನು ಏನೂ ಹಾಕ್ಕೊಂಡಿಲ್ಲ, ಒಂದು ಜಡೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮೇಲೆ ನೆತ್ತಿ ಮೇಲೆ ಅಷ್ಟೇ ಜಾಸ್ತಿ ಇವಾಗ ಆಯಿಲ್ ಅಪ್ಲೈ ಮಾಡೋದು. ಪೂರ್ತಿ ಡೈಲಿನೂ ಎಣ್ಣೆ ಕ್ಲೀನಾಗಿ ತೊಳ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಡೈಲಿ ಸ್ನಾನ ಮಾಡಿ ಎಣ್ಣೆ ಹಚ್ಚೋದ್ರಿಂದ ಸ್ವಲ್ಪ ನೆಗಡಿ ಶೀತ ಏನಾದರೂ ಆಗುತ್ತೆ. ಈಗೇನು ಪರವಾಗಿಲ್ಲ, ಏನೂ ಆಗ್ತಾಯಿಲ್ಲ. ನೀವು ನೋಡ್ತಿರ್ಬೋದು ಇವಾಗ ಸಸಿ ತರಿಸಿದ್ದಾರೆ ನಾಟಿ ಮಾಡೋಕ್ಕಂತ ಹೇಳ್ಬಿಟ್ಟು, ಹೂವಿನ ಸಸಿ ನಾಟಿ ಮಾಡ್ತಾ ಇದ್ದಾರೆ. ವೇದು ಪಾಪು ನೋಡ್ರಿ ಹೆಂಗೆ ಆಟ ಆಡ್ತಿದ್ದಾನೆ, ಎಲ್ಲ ನೀರಲ್ಲೆಲ್ಲ ಆಡಿಬಿಟ್ಟು ಇಲ್ಲೇ ಬಿಚ್ಚಿ ಚಡ್ಡಿನೆಲ್ಲ ಬಿಸಾಕೊಂಡಿದ್ದಾನೆ. ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರೂ ಸಸಿ ನಾಟಿ ಮಾಡ್ತಾ ಇದ್ದಾರೆ. ಇದು ಬಂದು ಚಾಂದಿನಿ ಹೂವು ಅಂತ ಹೇಳ್ಬಿಟ್ಟು. ವಿನು ಬಂದು ಇಲ್ಲಿ ಓದ್ಕೊಂಡು ಬರ್ಕೊತಾ ಇದ್ದಾನೆ. ನಾನು ಇನ್ನೇನು ಸಂಜೆ ಆಯ್ತಲ್ವ, ಸ್ನಾನಕ್ಕೆ ರೆಡಿ ಮಾಡಿದ್ದೀನಿ, ಒಲೆ ಹಚ್ಕೊಂಡಿದ್ದೀನಿ. ಯಾವಾಗಲೂ ಇದೇ ಥರ ನೀರು ಕಾಯಿಸೋದು. ಇವಾಗ ಬಾಗಿಲಿಗೆ ನೀರು ಹಾಕಿ ಇದು ಮಾಡಿದ ತಕ್ಷಣ ನೋಡಿರಿ ವೇದು ಪಾಪು ಹೆಂಗೆ ಊದಿನ ಕಡ್ಡಿ ತಗೊಳೋದು ಬೆಳಗೋದು ಈ ಥರ ಮಾಡ್ತಾ ಇದ್ದಾನೆ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ತುಂಬ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ.